Hi guys, welcome back to my channel. Good morning ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ, ಆರಾಮಿದ್ದೀರ ಅಂತ ಅಂದ್ಕೊಂಡೀನಿ. ಬೆಳಗ್ಗೆನೇ ಎದ್ದು ಸ್ವಲ್ಪ ಉಗುರು ಬೆಚ್ಚಗೆ ನೀರಿಗೆ ಸ್ವಲ್ಪ ತುಪ್ಪನ ಹಾಕ್ಕೊಂಡು ಕುಡಿತಾ ನನ್ನ ಡೇನ ಸ್ಟಾರ್ಟ್ ಮಾಡ್ಲತ್ತೀನಿ ನೋಡ್ರಿ. ಚಿನ್ನಿಗೆ ಆ ಕಡೆ ಹಾಲು ಕೂಡ ರೆಡಿ ಮಾಡಿಟ್ಟಿದ್ದೆ, ಅದು ಕೂಡ ಆರಲಿ ಅಂತ. ಹಾಲು ಕೂಡ ಆರಿಸ್ಕೊಂಡು ಟೆರೆಸ್ ಮೇಲೆ ಹೋಗೋಣ ಅಂತ ಹೋಗಿದ್ವಿ. ಹೋಗಿ ಅಲ್ಲೇ ಚಿನ್ನಿಗೆ ಹಾಲು ಕುಡಿಸಿ ಮತ್ತು ಸ್ವಲ್ಪ ವಾಕಿಂಗ್ ಕೂಡ ಮಾಡ್ಕೊಂಡು ಬಂದೆ, ಮೈಂಡ್ ಕೂಡ ಫ್ರೆಶ್ ಆಗುತ್ತೆ ಅಂತ. ತುಂಬ ದಿವಸ ಆಗಿತ್ತು. ಇವಾಗ ವೆದರ್ ಕೂಡ ತುಂಬ ಚಳಿ ಮಳೆ ಎಲ್ಲ ಜಾಸ್ತಿ ಆಗ್ತಾಯಿದೆಯಲ್ಲ, ಹಾಗಾಗಿ ಹೋಗೋಕ್ಕೆ ಆಗಿರಲಿಲ್ಲ. ಇವತ್ತು ಹೋಗೋಣ, ಸ್ವಲ್ಪ ಬಿಸಿಲು ಕೂಡ ಇತ್ತು, ಹಾಗಾಗಿ ಹೋಗೋಣ ಅಂತ ಹೋಗಿದ್ದೆ. ವಾಕಿಂಗ್ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ನಮ್ಮ ಹಸ್ಬೆಂಡ್ ಕೂಡ ಇನ್ನೂ ಮಲ್ಕೊಂಡಿದ್ರು, ಹಂಗಾಗಿ ಅವ್ರಿಗೆ ಮಾಲ್ಟ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಎರಡು ಸ್ಪೂನ್ ರಾಗಿ ಮಾಲ್ಟು ಮತ್ತು ನೀರನ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಕುದಿಯೋಕೆ ಇಟ್ಟಿದ್ದೀನಿ. ಚೆನ್ನಾಗಿ ಕುದಿಸ್ಕೊಬೇಕು. ನಾನು ತೊಗೊಂಡಿರೋ ಫುಲ್ ತ ಹಾಕಿದ್ದೆ ಪಾತ್ರೆ ಫುಲ್ಲು, ಅದು ಒಂಚೂರು ಕೆಳಗಡೆ ಬಂದಿದೆ, ಅಷ್ಟುವರೆಗೂ ಚೆನ್ನಾಗಿ ಕುದಿಸ್ಬೇಕು. ಅಂದ್ರೇ ಅವಾಗ ಟೇಸ್ಟ್ ಚೆನ್ನಾಗಿರುತ್ತೆ. ಸಂಜುಗೆ ಯಾಕೆ ಕೊಡ್ತೀನಿ ಮಾಲ್ಟ್ ಅಂದರೆ, ಅದು ತುಂಬ ರಾಗಿ ತುಂಬ ತಂಪಲ್ವ, ಹಾಗೆ ಅವರು ಜಾಸ್ತಿ ಹೀಟ್ ಬಾಡಿ ನಮ್ಮ ಹಸ್ಬೆಂಡ್ದು, ಹಾಗಾಗಿ ದೇಹಕ್ಕೆ ತಂಪು ಅಂತ ಇದನ್ನ ಮಾಡಿಕೊಡ್ತೀನಿ ಅವಾಗವಾಗ. ಇವಾಗ ನೋಡ್ರಿ ರೆಡಿ ಆಗ್ಯದ. ಈ ಕಡೆ ಆರಕ್ಕೆ ಇಟ್ಬಿಟ್ಟು ಇವತ್ತಿನ ಬ್ರೇಕ್ಫಾಸ್ಟಿಗೆ ಅವಲಕ್ಕಿ ಮಾಡೋಣ ಅಂತ ಮಾಡಿದೆ, ಬೇಗನೂ ಆಗ್ತದಂತ ಕೇಸಿಂದ. ಬ್ರೇಕ್ಫಾಸ್ಟ್ ಎಲ್ಲ ಮಾಡಿಕೊಂಡು ಸ್ವಲ್ಪ ಮಾರ್ಟಿಗೆ ಹೋಗಿದ್ದೆ ನೋಡ್ರಿ. ಸ್ವಲ್ಪ ಐಟಮ್ಸು ಖಾಲಿಯಾಗಿತ್ತು, ಹಾಗಾಗಿ ತೊಗೊಂಬರೋಣ ಅಂತ ಹೋಗಿದ್ದೆ. ನಾನು ಒಂದೇ ಸರಿ ಒಂದು ತಿಂಗಳು ಸಂತಿ ಆ ಥರ ತೊಗೊಂಬರಂಗಿಲ್ಲ ನೋಡ್ರಿ, ಯಾಕಂದ್ರೆ ಆ ಥರ ಗೊತ್ತೂ ಆಗಂಗಿಲ್ಲ ನಂಗೆ ಏನೇನು ಖಾಲಿ ಆಗಿರ್ತದೆ ಹಂಗಂಗೆ ತೊಗೊಂಬರ್ತಾ ಇರ್ತೀವಿ. ನಾನು ಮಾರ್ಟ್ಗೆ ಹೋಗಿ ಬರೋಷ್ಟೊತ್ತಿಗೆ ಟೈಮ್ ಆಗಿತ್ತು ನೋಡ್ರಿ. ಹಾಗಾಗಿ ಮೊಳಕೆ ಕಾಳು ಸಾಂಬಾರನ್ನ ಮಾಡಿದ್ದೆ. ಈ ಕಡೆ ಬ್ಯಾಂಗ್ಳೂರ್ ಸ್ಟೈಲು ಹುರುಳಿಕಾಳು ಹಾಕಿ ಸ್ವಲ್ಪ ಗಟ್ಟಿಯಾಗೆ ಮಾಡ್ಕೊಂಡಿದ್ದೆ, ರೊಟ್ಟಿಗೂ ಆಗುತ್ತಂತ. ಹಾಗೆ ನೈಟ್ಗೆ ಅದಕ್ಕೆ ರೊಟ್ಟಿನೂ ಮಾಡಿಕೊಂಡೆ.
ಗ್ಯಾಸ್ ಎಲ್ಲ ಒರೆಸ್ಕೊಂಡು ನೀಟಾಗಿ ತೊಳೆದಿಟ್ಬಿಟ್ಟಿನಿ ನೋಡಿರಿ. ಇದಾಗಿತ್ತು ನೋಡಿರಿ ಇವತ್ತಿನ ಬ್ಲಾಗ್. ಈ ಈ ವಿಡಿಯೋ ಇಷ್ಟ ಆಗಿತ್ತು ಅಂದರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ಲತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thanks for watching.